ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಕೇವಲ ಈ ಮಂತ್ರ ಬರೆದು ಸುಟ್ಟು ಬಿಡಿ. ಎಷ್ಟು ಬೇಗ ಸುಡುತ್ತದೆ ಅಷ್ಟೇ ವೇಗದಲ್ಲಿ ನಿಮಗೆ ಭೇಟಿಯಾಗಲು ಓಡಿ ಬರ್ತಾರೆ. ಹಗಲು ರಾತ್ರಿ ನಿಮ್ಮನ್ನೇ ನೆನೆಸುತ್ತಾಳೆ ವೀಕ್ಷಕರೇ. ವೀಕ್ಷಕರೇ, ನಾನು ಹೇಳುವ ಒಂದು ಯಾವುದಪ್ಪ ಅಂತ ಸಮಸ್ಯೆ, ಸ್ತ್ರೀ ಅಥವಾ ಗಂಡ ಹೆಂಡತಿ ವಶೀಕರಣ ಮಾಡ್ಕೋಬೋದು, ಅಥವಾ ಸ್ತ್ರೀ ಪುರುಷ ಆಗಿರ್ಬೋದು, ಪ್ರೀತಿಯಲ್ಲಿ ಬಿದ್ದವರು ಅವರು ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಕೈ ವಶ ಆಗ್ತಾರೆ ವೀಕ್ಷಕರೇ. ಹೇಗಪ್ಪ ಅಂದರೆ, ಒಂದು ಬಿಳಿ ಹಾಳೆ ಮೇಲೆ ಒಂದೆರಡು ಮಂತ್ರ ಬರೆದು ಸುಡಬೇಕು. ಹೌದಾ? ಹಾಗೆ ಸುಡಬಾರ್ದು ವೀಕ್ಷಕರೇ. ಆ ಮಂತ್ರದ ಮೇಲೆ ಕುಂಕುಮನ ಹಾಕಬೇಕು. ಯಾವುದಪ್ಪ ಅಂದರೆ ಹಳದಿ ಕುಂಕುಮ ಮತ್ತು ಕೆಂಪು ಕುಂಕುಮ ಹಾಕಬೇಕು. ಹೌದಾ? ಹಾಕಿಬಿಟ್ಟು ವೀಕ್ಷಕರೇ, ನಿಮ್ಮ ಸ್ತ್ರೀ ಅಥವಾ ಪುರುಷ ಅವರು ಓಡಾಡುವ ಜಾಗದಲ್ಲಿ, ಸ್ಥಳದಲ್ಲಿ ಅಲ್ಲೇ ಸುಡಬೇಕು, ಅಥವಾ ಅವರ ಮನೆ ಮುಂದುಗಡೆ ಸುಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ಏನು ಮಾಡೋಕ್ಕಂದ್ರೆ ವೀಕ್ಷಕರೇ, ಒಂದು ಬಿಳಿ ಹಾಳೆ ತಗೊಳ್ಳಿ. ಹೌದಾ? ಆ ಬಿಳಿ ಹಾಳೆ ಮೇಲೆ ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಅಷ್ಟಗಂಗಾತ್ರಿ ವಶೀಕರಣ, ಓಂ ಮಹಾಬಲಿಯೇ ಪಟ್ ಸ್ವಾಹ. ಈ ಎರಡು ಮಂತ್ರವನ್ನು ಆ ಬಿಳಿ ಹಾಳೆ ಮೇಲೆ ಬರೀ ವೀಕ್ಷಕರೇ. ಬರೆದುಬಿಟ್ಟು ವೀಕ್ಷಕರೇ, ಅದರ ಮೇಲೆ ಕುಂಕುಮವನ್ನು ಹಾಕಬೇಕು. ಹೌದಾ? ಹಾಕಿಬಿಟ್ಟು ವೀಕ್ಷಕರೇ, ನೀವು ಅದನ್ನು ಮಡಚಬೇಕು. ಮಡಚಿಬಿಟ್ಟು ವೀಕ್ಷಕರೇ, ನಿಮ್ಮ ಸ್ತ್ರೀ ಅಥವಾ ಪುರುಷ, ನಿಮ್ಮ ಗಂಡ ಹೆಂಡತಿ ಅವರ ಮನೆಯಲ್ಲಿ ಅಥವಾ ರೂಮಲ್ಲಿ ಸುಡಬೇಕು ವೀಕ್ಷಕರೇ. ಹೌದಾ? ಆ ಸುಟ್ಟಂತಹ ಬೂದಿಯನ್ನು ನೀವು ಹೇಗಾದರೂ ಮಾಡಿ ಅವರ ಬಟ್ಟೆಗಾಗಿರ್ಬೋದು ಅಥವಾ ಅವರ ಹಣೆ ಮೇಲೆ ಹಚ್ಚಬೇಕು ವೀಕ್ಷಕರೇ. ಹೌದಾ? ಹಚ್ಚಿದ ಒಂದು ಗಂಟೆಯಲ್ಲಿ ವೀಕ್ಷಕರೇ, ಅವರು ನಿಮಗೆ ಸಂಪೂರ್ಣ ವಶೀಕರಣ ಆಗ್ತಾರೆ ವೀಕ್ಷಕರೇ. ಯಾವ ಥರ ಅಂದರೆ, ಸಾಯೋವರೆಗೂ ನಿಮ್ಮನ್ನು ಯಾವತ್ತೂ ಮರೆಯಲ್ಲ ಅವರು. ನೀನು ಬಾಂದ್ರೆ ಬರ್ತಾರೆ, ಹೋಗಂದ್ರೆ ಹೋಗ್ತಾರೆ. ನೀವು ಹಾಕಿದ ಗೆರೆಯನ್ನು ಅವ್ರು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಹೌದಾ? ಈ ರೀತಿಯ ಒಂದು ಸರಳ ತಂತ್ರ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಕಪ್ಪು ಬಟ್ಟೆಯನ್ನು ಧರಿಸಿ ವೀಕ್ಷಕರೇ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ವೀಕ್ಷಕರೇ. ಹೌದಾ? ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, 12 ಗಂಟೆ ಮೇಲೆ ಮಾಡಿ. ಹೌದಾ? ಸೋಮವಾರ ಮಾಡಿ ವೀಕ್ಷಕರೇ, ಒಂದು ಕೆಲಸ ಸೋಮವಾರ ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಆರೋಗ್ಯ ಕಲಹ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.